ನಟವರ ಗಂಗಾಧರ ಉಮಾಶಂಕರ.
ಅಶ್ವಥ್ ಅವರು ಬಹಳ ಬೇಡಿಕೆ ನಟ ಆಗೋಗ್ಬಿಟ್ಟು ಅವ್ರು ಬೆಂಗಳೂರಲ್ಲಿ ಶೂಟಿಂಗ್ ಅಟೆಂಡ್ ಮಾಡ್ತಿದ್ರು. ಹೋಟೆಲಲ್ಲಿ ಇರೋರು. ತಿಂಗಳಲ್ಲಿ ಒಂದು ದಿವಸ ಅಥವಾ ಎರಡು ದಿವಸ ಬಿಡುವು ಮಾಡ್ಕೊಂಡು ಬರೋ. ಇದು ಎಲ್ಲಿ ಮಟ್ಟಕ್ಕೆ ಆಗೋಯ್ತು ಅಂತಂದ್ರೆ ಅಸೂಯೆ ಪಡೋ ಲೆವೆಲ್ ಹೊಟ್ಟೋಯ್ತು. ಅಶ್ವಥ್ ಅವ್ರಿಗೆ ಚಿತ್ರಗಳೇ ಇಲ್ಲದೆ ಇದ್ದಾಗ ಆಯ್ತು. ಆ ಕಟ್ಟೆ ಮೇಲೆ ಕೂತ್ಕೊಂಡು ಆ ಜೀವ ತನ್ನಲ್ಲೇ ತಾನು ಮಾತಾಡ್ಕೊಳ್ಳೋ ಹಾಗೆ, ಎರಡು ತಿಂಗಳಾಯ್ತು ಬಣ್ಣನೇ ಹಚ್ಚಿಲ್ಲ, ಮೂರು ತಿಂಗಳಾಯ್ತು ಬಣ್ಣನೇ ಹಚ್ಚಿಲ್ಲ, ಅಷ್ಟು ಬರಗಾಲ ಬಂದ್ಬಿಡ್ತು ಅಂತಂದ್ರೆ ಮತ್ತೆ ಸಿಕ್ಕಾಕೊಂಬಿಟ್ಟ. ಊಟ ಮಾಡ್ತಿದ್ದವರು ಕೈಯೂ ತೊಳ್ಕೊಳ್ಳದೆ ಸೀದಾ ಹೊಟ್ಟೋದ್ರು.
ಯಾರಿಗೆ ಯಾರುಂಟು ಎರವಿನ ಸಂಸಾರ.
ಅವತ್ತಿನ ದಿವಸ ನನ್ನ ಮಗನ ಮೂರು ವರ್ಷನೂ ಇರಲಿಲ್ಲ, ಆವಾಗಲೇ ಸ್ವಿಮ್ಮಿಂಗ್ಗೆ ಹಾಕಬೇಕು ಅಂತ ಹೋದೆ. ಆದರೆ ಇಲ್ಲಿ ಪೂಲ್ ಕ್ಲೋಸ್ ಆಗಿತ್ತು, ಯೂನಿವರ್ಸಿಟಿ ಪೂಲು. ಐದನೇ ವರ್ಷಕ್ಕೆ ಹಾಕದೆ. ನಾವು ನ್ಯಾಷನಲ್ ಗೋಲ್ಡ್ ಗೋಲ್ಡ್ ಮೆಡಲಿಸ್ಟ್ ಆದ, ಎಂಬತ್ತೈದು ಮೆಡಲ್ ಮಾಡ್ದ, ನ್ಯಾಷನಲ್ ಮೆಡಲ್ ಮಾಡ್ದ. ಕೊನೆಗೇನಾಯಿತು, ಅವನಿಗೆ ಒಂದು ಕೆಲಸ ಅಂತಲೂ ಅಲ್ಲೇ ಸಿಕ್ತು. ಈಗ ಕೋಚಾಗಿ ಕೆಲಸ ಮಾಡ್ತಾ ಇದ್ದಾನೆ. ಸೊ ಇದು ಯಾತಕ್ಕೆ ನಾನು ಹೇಳ್ತಿದ್ದೀನಿ ಅಂದರೆ, ಅವನು ಆ ಸ್ಪೋರ್ಟ್ಸ್ ಆ್ಯಕ್ಟಿವಿಟಿಗೆ ಹೋಗ್ಬೇಕಾದ್ರೆ ಕೆಲವೆಲ್ಲ ಇಂತಿಂಥದ್ದು ಇಷ್ಟಿಷ್ಟು ಟೈಮಲ್ಲಿ ಮಾಡಬೇಕು, ಏಳಬೇಕು, ತಿನ್ನಬೇಕು, ತಿನ್ನಬಾರ್ದು ಅಂತೆಲ್ಲ ನೀತಿ ನಿಯಮಗಳಿತ್ತು. ಅದನ್ನು ಫಾಲೋ ಮಾಡ್ತಿದ್ದಾಗ ಇವನು ಒಂದೊಂದು ದಿವಸ ಚಕ್ಕರ್ ಹೊಡಿಯೋದು ಅಥವಾ ಸರಿಯಾಗಿ ಮಾಡಲಿಲ್ಲ ಅಂತನೋ ಏನೋ ಗೊತ್ತಾದಾಗ ಅವನ ಮೇಲೆ ನಾನು ಆ್ಯಕ್ಷನ್ ತೊಗೋತಾ ಇದ್ದೆ, ಹೊಡಿತಿದ್ದಾಗ ಮಾಡ್ತಿದ್ದಾಗ. ನಮ್ಮ ತಂದೆ ಒಳಗಡೆ ಊಟ ಮಾಡ್ತಾಯಿರೋರು. ಇವನು ಕಿರ್ಚಿ ಅಪ್ಪ ಅಮ್ಮ ಅಂತ ಏನಾರು ಅಂದರೆ ಏ ಅನ್ನೋರು ಒಳಗಡೆಯಿಂದ ಒಳಗಡೆಯಿಂದ ಹೋದ ತಕ್ಷಣ ನೋಡು ಇನ್ನೊಂದೇಟ್, ಎಷ್ಟೋ ದಿವಸ ಹೊರಗಡೆನೂ ಬಂದ್ಬಿಟ್ಟಿದ್ರು, ಊಟ ಮಾಡ್ತಿದ್ದರು. ಇನ್ನೊಂದೇಟ್ ಹೊಡಿತು ಅಂತಂದರೆ ನಾವು ಊಟನೂ ಮಾಡಲ್ಲ, ಮನೆ ಬಿಟ್ಟು ಹೊರಟೋಗ್ತೀನಿ ಅಂತ. ನಾನು ಒಂದು ಎರಡು ಮೂರು ಸಲ ಆಗಿತ್ತು ಈ ಥರದ್ದು. ಏ ಇವ್ರು ಹೇಳ್ತಿರ್ತಾರೆ, ಇವ್ರು ಹೇಳೋದನ್ನು ಕೇಳ್ಕೊಂಡ್ರೆ ನನ್ನ ಮಗನ ಭವಿಷ್ಯ ಇಂಪಾರ್ಟೆಂಟು ಅಂತ ನಾನು ಅವತ್ತು ಅವನಿಗೆ ಸ್ವಲ್ಪ ಚೆನ್ನಾಗೆ ಬೆಂಡೆತ್ತಿದೆ. ಕೈಗೆ ಸಿಕ್ಕಿದ್ರಲ್ಲಿ ಹೊಡಿತಿದ್ದೆ, ಸ್ಕಿಪ್ಪಿಂಗ್ ರೋಪಲ್ಲಿ ಹೊಡಿತಿದ್ದೆ, ದೊಣ್ಣೆಲಿ ಹೊಡಿತಿದ್ದೆ, ಮಾಡ್ತಿದ್ದೆ. ಹಾಗೆ ಒಂದು ರೀ ಒಂದು ದಿವಸ ಹೊಡೆದಾಗ ಬೇಡ ಬೇಡ ಅಂದರು. ಇನ್ನೊಂದು ಹೇಟ್ ಇನ್ನೊಂದು ಏಟ್ ಹೊಡಿ, ನಾನು ನಿಜವಾಗ್ಲೂ ಮನೆ ಬಿಟ್ಟು ಹೋಗ್ತೀನಿ ಅಂದರು. ಏ ನಿನ್ನ ಮಾತು ಕೇಳ್ಕೊಂಡು ನಾನು ನನ್ನ ಮಗನ ದಂಡ್ಸೋಕ್ಕಾಗಲ್ಲ, ಅವನಿಗೆ ಒಂದು ಜೀವನ ನಾನು ರೂಪಿಸ್ಬೇಕು ಅಂದ್ಬಿಟ್ಟು ಹೊಡೆದೆ. ಊಟ ಮಾಡ್ತಿದ್ದವರು ಕೈಯೂ ತೊಳ್ಕೊಳ್ಳದೆ ಸೀದಾ ಹೊಟ್ಟೋದ್ರು. ಇಲ್ಲ ಎಲ್ಲ ಹೋಗಿರ್ತಾರೆ ಅಂತ ನಾವು ತಿಳ್ಕೊಂಡು ಮಧ್ಯಾಹ್ನ ಹೋದವರು. ಕತ್ಲಾಗ್ತಾ ಬಂತು, ಎಲ್ಲೋಗಿದ್ದಾರೆ ಗೊತ್ತಿಲ್ಲ, ಬರಲೇ ಇಲ್ಲ ಮನೆಗೆ. ಕೊನೆಗೆ ನಮಗೆ ಏನಪ್ಪ ಏನೋ ಮಾಡೋಕೆ ಹೋಗಿ ಏನೋ ಆಗೋಯ್ತಲ್ಲ ಅಂತ ಅಂದ್ಬಿಟ್ಟು, ಆದ್ರೆ ಕೋಪ ಕಮ್ಮಿ ಆಗಿರಲಿಲ್ಲ ನನಗೆ. ತಿರ್ಗಾ ನನ್ನ ಮಗಂಗೆ ಹೊಡೆದೆ, ನಿನ್ನಿಂದಾಗಿ ನಮ್ಮಪ್ಪ ನಮ್ಮ ಮನೆ ಬಿಟ್ಟು ಹೋಗಿದ್ದಾನೆ, ಹುಡ್ಕೊಂಡು ಕರ್ಕೊಂಡು ಬಾ ಅಂತ ಹೊಡೆದೆ. ಹೊಡೆದ ಮೇಲೆ ಇವನು ಎಲ್ಲೆಲ್ಲೋ ಹೋದ, ಎಲ್ಲೋ ಹೋದ್ನ ಹೇಗೆ ಹೋದ್ನೋ ಗೊತ್ತಿಲ್ಲ. ಕೊನೆಗೆ ಏನೋ ಮಾಡಿ, ನಾ ಹೇಳೋದು ನಾನು ಸರಿ ಅಂತ ಹೇಳ್ತಿಲ್ಲ, ನಮ್ಮಪ್ಪ ತಪ್ಪು ಅಂತಲೂ ಹೇಳ್ತಿಲ್ಲ, ನನ್ನ ಮಗ ತಪ್ಪು ಮಾಡ್ದ ಅಂತಲೂ ಹೇಳ್ತಾ ಇಲ್ಲ.
ಏನು ಬಾಂಧವ್ಯ ಕಣ್ರಿ. ಅಲ್ಲೆಲ್ಲ ಪಾರ್ಕಲ್ಲಿ ಕೂತಿದ್ರಂತೆ, ಮೈಯೆಲ್ಲ ಬಾಸುಂಡೆ ಬಂದ್ಬಿಟ್ಟಿದೆ ನನ್ನ ಮಗಂಗೆ. ಯಾಕೆಂದರೆ ಅವನ ಜೀವನನ ರೂಪಿಸೋದಕ್ಕೋಸ್ಕರ ನಾನು ಕಷ್ಟಪಟ್ಟೆ, ನಾನು ದುಡ್ದಿದ್ದೆಲ್ಲ ಒಂದಕ್ಕೆ ಹಾಕ್ತಾ ಇದ್ದೆ. ಅವನಿಗೆ ಹುಡುಗ ಬುದ್ಧಿ ಅದು ಅರ್ಥ ಆಗ್ತಿರ್ಲಿಲ್ಲ. ಅರ್ಥ ಮಾಡ್ಸೋಕ್ಕೋಸ್ಕರ ಈಗಿನವ್ರ ಥರ ಅಲ್ಲ ನೋಡಿ, ಅಷ್ಟೆಲ್ಲ ಮಾಡಿದ್ರು ಈಗ ನಮ್ಮ ಜೊತೆಲೇ ಇದ್ದಾನೆ, ನಮ್ಮ ನೋಡಿದ್ರೆ ಅಯ್ಯೋ ಅಂತಾನೆ ಅವನು. ಈಗಿನ ಮಕ್ಕಳ ಥರ ನಾವು ಭಾಳ ಸೂಕ್ಷ್ಮವಾಗಿ ಬೆಳೆಸಿ ಬೈದ್ಬಿಟ್ರೆ ಹಾಗಾಗ್ಬಿಡುತ್ತೆ ಹೀಗಾಗ್ಬಿಡುತ್ತೆ ಅಂತಂದರೆ ನೇಣು ಹಾಕೊಂಡು ಸತ್ತೇ ಹೋಗ್ಬಿಡುತ್ತೆ. ನಾವು ಸಾಯೋದಲ್ಲ, ಅವರೇ ಸತ್ತೋಗ್ತಾರೆ. ಹಾಗಾಗಿ ಹೊಡೆದು ಬಡ್ದು ಬುದ್ಧಿ ಹೇಳೋದು ನಾ ಹೇಳೋದು ಒಂದು ಮಿತಿ ಇರಬೇಕು. ಕೋರ್ಟ್ಗೆ ಹೋಗ್ತಾರೆ, ಇನ್ನೊಂದಕ್ಕೆ ಹೋಗ್ತಾರೆ, ಸ್ಕೂಲಲ್ಲಿ ಟೀಚರ್ ಹೊಡೆಯೋಂಗಿಲ್ಲ, ಇವೆಲ್ಲ ಮಾಡೇ ಅರ್ಧ ಮಕ್ಕಳೆಲ್ಲ ಬೇಗ ಹಾಳಾಗ್ತಿರೋದು, ಬೇಗ ಸಾಯ್ತಿರೋದು. ಅದು ಬೇರೆ, ಅದು ಬೇರೆ ಪ್ರಶ್ನೆ. ಹೋಗಿ ನನ್ನ ಮಗ ನಮ್ಮಪ್ಪನ ಭೇಟಿ ಮಾಡಿದಾಗ ಅವಾಗ ಕೇಳಿದ ಮಾತು ಬಂದು ನನ್ನ ತಂದೆ ನನ್ನ ಹೆಂಡತಿಗೆ ಹೇಳ್ದಂತೆ, ನೋಡಮ್ಮ ಆ ಚಿಕ್ಕ ಮಗು ಬಾಯಲ್ಲಿ ಅಂತ ಮಾತು ಬಂತು. ಏನಂತ ಅಂದರೆ, ತಾತ ಅಪ್ಪನಿಗೆ ಯಾಕೆ ಇಷ್ಟೊಂದು ಕೋಪ? ಇವತ್ತಿನ ದಿವಸ ಕೇಳಿ, ನನ್ನ ಸಿಂಹ ಅಂತಾನೋ ಅಥವಾ ಮತ್ತೊಂದಂತಾನೋ, ನಿಮ್ಮಪ್ಪ ಹೊಡಿತಿದ್ದಿದ್ದು ಸರಿನಾ ತಪ್ಪ ಅಂತ ಕೇಳಿ ಹೇಳ್ತಾನ ಅವನೇ. ಅವ್ರು ಹಾಗೆ ಹೊಡಿದೇ ಹೋಗಿದ್ದರೆ ನಾನು ಸ್ವಿಮ್ಮರೇ ಆಗ್ತಿರ್ಲಿಲ್ಲ ಅಂತ.
ಜಗದೀಶನಾಡುವ ಜಗವೇ ನಾಟಕರಂಗ.
ನಾವು ಒಂದು ಒಳ್ಳೆ ದೃಷ್ಟಿಯಿಂದ ಒಂದು ಮಿನಿಮಮ್ ಪನಿಷ್ಮೆಂಟ್ ಅಂತ ಮಾಡಿದ್ದ ತಪ್ಪನ್ನ ಅರಿವು ಮಾಡೋದಕ್ಕೋಸ್ಕರ ಕೊಡುವಂಥ ಶಿಕ್ಷೆ ಆಗಿರ್ಬೇಕದು, ಊನ ಆಗಬಾರ್ದು. ಅವ್ರಿಗೆ ಏನೋ ಒಬ್ರು ಟೀಚರು ಆಗಿನ ಕಾಲದಲ್ಲಿ ಇವನು ನನ್ನ ಮಗನಿಗೆ ಇವನೇನೋ ಅಂದ ಅಂದ್ಬಿಟ್ಟು ಅಥವಾ ಏನೋ ಮಾಡಲಿಲ್ಲ ಅಂತಾನೋ ಏನೋ ಸ್ಕೇಲ್ ಎಸ್ಬಿಟ್ಟಿದ್ದಾಳೆ, ಜೋರಾಗಿ ಎಸ್ತಿದ್ದ ಸ್ಕೇಲು ಕಣ್ಣಿಗೆ ಬಿದ್ದಿದೆ. ಆ ಶಿಕ್ಷೆಗಳೆಲ್ಲ ನೆನೆಸ್ಕೊಂಡ್ರೆ ನಾವು ಕೊಟ್ಟಿರೋ ಶಿಕ್ಷೆ ಏನೂ ಅಲ್ಲ ಅನ್ಸುತ್ತೆ. ಅಕಸ್ಮಾತ್ ಏನಾದರೂ ಐಬಾಲು ಅದು ಡ್ಯಾಮೇಜ್ ಆಗೋಗ್ಬಿಟ್ಟಿದ್ರೆ, ಫುಲ್ ಕಾರ್ನಿಯ ಅಂದರೆ ವೈಟ್ ಪೋರ್ಷನ್ ಇರುತ್ತಲ್ಲ, ಕೆಂಪಾಗ್ಬಿಟ್ಟಿದೆ. ಅದನ್ನು ಹೇಳಲಿಲ್ಲ ಇವನು ನನಗೆ. ಯಾಕೆ ಅಂತಂದರೆ ಹೇಳಿದ್ರೆ ತಿರ್ಗಾ ಹೊಡಿತೀನಿ ನಾನು, ಏನೋ ತಪ್ಪು ಮಾಡಿದೆ ಅಂತ, ಈ ಥರ. ಹಾಗಾಗಿ ನಾವು ಕೊಟ್ಟಿದ್ದ ಈ ಪನಿಷ್ಮೆಂಟು ನನ್ನ ತಂದೆನ ಅವನು ಹೋಗಿ ಕರ್ಕೊಂಡು ಬರೋ ಹಾಗಾಯಿತು. ಆ ಒಂದು ಸಂಬಂಧ, ತಾತ ಮೊಮ್ಮಗನ ಸಂಬಂಧ. ಮರಿ ನೀನು ಕೂಡ ನಿಮ್ಮ ಅಪ್ಪನಿಗೆ ಕೋಪ ಬರದೇ ಇರೋ ಹಾಗೆ ಅವನು ಹೇಳಿದ್ದನ್ನು ಮಾಡ್ಬಿಡಪ್ಪ ಅಂತ ಹೇಳೋ ತಂದೆ, ಅರ್ಥಕೊಳ್ಳುವಂಥ ಮಗ. ಈ ಸಂಬಂಧಗಳೆಲ್ಲ ನಾವು ಎಲ್ಲಿ ನೋಡೋಕ್ಕೆ ಸಾಧ್ಯ? ಯಾಕೆ ಅಂದರೆ ಮೊದಲನೇದಾಗಿ ಹೇಳ್ತೀನಿ ಕೇಳಿ, ನಮ್ಮ ಸಂಸ್ಕಾರನ ಬಿಟ್ಟು ನಾವು ಹೋಗ್ತಾ ಇದ್ದೀವಿ, ನಾವೆಲ್ಲ ಪ್ರಾಣಿಗಳಾಗ್ತಾ ಇದ್ದೀವಿ, ಬರೀ ದುಡ್ಡು ನೋಡ್ತಾ ಇದ್ದೀವಿ. ಕೇಳಿದ್ರೆ ಟೈಮು, ನಮ್ಮ ಟೈಮು ಒಳ್ಳೆ ಟೈಮ್ ಇದ್ದರೆ ನರಳದೆ ಸಾಯ್ತೀವಿ, ಇಲ್ಲ ಅಂದ್ರೆ ನರಳಕ್ಕೆ ಶುರು ಆಯಿತು ಅಂದರೆ ಅವಾಗ ರಾಮ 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 ಅಂತಾನೆ ರಾಮನ್ ಧ್ಯಾನ. ಹಾಂ, ಬೇಕಾ ನಮಗೆ ಈ ಜೀವನ ಎಲ್ಲ? ಆದ್ದರಿಂದ ನಮ್ಮ ಸಂಸ್ಕಾರ ಹಿರಿಯರು ಮಾಡಿರ್ತಕ್ಕೆ ಅರ್ಥ ಇದೆ. ಅದನ್ನು ತಿಳ್ಕೊಂಡು ಕೂಡಿ ಬಾಳಿದರೆ ಸ್ವರ್ಗ ಅನ್ನೋದನ್ನ ಎಲ್ಲರೂ ಒಟ್ಟು ಕುಟುಂಬದಲ್ಲಿ ತಂದೆ ತಾಯಿ, ಹಿರಿಯರು, ವಯಸ್ಸಾದವರು, ನೀವು ಮಾಡಿದ್ರೆ ವೃದ್ಧರಿಗೆ ಅಂದರೆ ಹಿರಿಯರಿಗೆ ಮಾಡಿದ್ರೆ ನಿಮ್ಮ ಮಕ್ಕಳು ನೋಡ್ಕೊಂಡು ನಿಮಗೂ ಮಾಡ್ತಾರೆ. ನೀವು ತಗೊಂಡಾಗ ವೃದ್ಧಾಶ್ರಮ ಸೇರಿಸಿದ್ರೆ ನಿಮ್ಮ ಮಕ್ಕಳು ನಿಮ್ಮನ್ನು ಬೀದಿಲೇ ಬಿಟ್ಬಿಟ್ಟು ಹೊರಟೋಗ್ತಾರೆ. ಬೇಕಾ ನಿಮ್ಗೆ ಈ ಗತಿ? ಇದೆಲ್ಲ ನಮ್ಮಪ್ಪ ನಮಗೆ ಯಾವುದು ಚಡಿ ಹಿಡ್ಕೊಂಡು ಹೊಡೆದು ಬಡ್ದು ಏನು ಕಳಿಸ್ಲಿಲ್ಲ. ಜೀವನ ಅನ್ನೋದರ ಅರ್ಥ ಏನು ಅನ್ನೋದನ್ನ ತಾನು ನಡೆದು ಇನ್ನೊಬ್ಬರಿಗೆ ತೋರಿಸ್ತಾ ಅದನ್ನ ಕಲ್ತು ಬೆಳೆದವ್ರು ನಾವು. ಆದ್ರೆ ಅಂತ ಮನುಷ್ಯನಿಗೂ ಎಂತೆಂಥ ಪರೀಕ್ಷೆ, ಎಂತೆಂಥ ಕಷ್ಟಗಳಾಯ್ತು. ನ್ಯಾಯವಾಗಿ, ಧರ್ಮವಾಗಿ, ಸತ್ಯವಾಗಿ ನಾನು ನಡ್ಕೋಬೇಕು, ನಿಷ್ಠೆಯಿಂದ ನಡ್ಕೋಬೇಕು ಅಂದಿದ್ದಕ್ಕೆ ಆ ಕಾಲದಲ್ಲೂ ಆಯಿತು. ಈಗೇನು ನನಗೆ ತಪ್ಪಿದ್ದೇನು? ನಾನು ನಿಷ್ಠೆಯಿಂದ ಕೆಲಸ ಮಾಡಬೇಕು ಅಂತ ಒಂದು ಜಾಗದಲ್ಲಿ ಮಾಡಿದಾಗ ನಮ್ಮ ಹೊಟ್ಟೆಗೆ ನಮ್ಮ ಹೊಟ್ಟೆಗೆ ಕಲ್ಲು ಹಾಕ್ತಾರೆ. ಆ ಈ ಥರ ಜನ ಎಲ್ಲ ಇದ್ದಾರೆ. ಅವರು ಇವತ್ತು ಗೆಲ್ಲಬೋದು, ಜಾಸ್ತಿ ದಿವಸ ಗೆಲ್ಲಕ್ಕಾಗಲ್ಲ ಕಣ್ರಿ. ಯಾವತ್ತೂ ಈಗ ನಮ್ಮ ಪರಮೇಶ್ವರು ಒಂದು ಒಳ್ಳೆ ಕೆಲಸ ಮಾಡ್ತಿದ್ದಾರೆ, ಅದಕ್ಕೆ ಒಂದು ಲೈನ್ ಹಾಡನ್ನು ಹೇಳಬೇಕು ಅಂತ ಅನ್ನಿಸ್ತಾ ಇದೆ. ಮುಖದಲ್ಲಿ ಏನಿದೆ ಮನಸ್ಸಲ್ಲೆಲ್ಲ ಇದೆ
ಮುಖವಾಡದ ಬದುಕೇತಕೆ.
ಅನ್ನೋ ಹಾಡು ಬಹಳ ಸೂಕ್ತವಾಗಿದೆ. ನಾವು ಪರಿಸರ ಹೀಗಿದೆ ಅಂತ ಹೇಳಿಕೊಂಡು ನಾವು ಬದುಕೋ ಬದಲು ಅಟ್ಲೀಸ್ಟ್ ಮುಖವಾಡ ಅಂತ ತೆಗೆದು ನಾಲ್ಕು ಜನಕ್ಕೆ ಒಳ್ಳೇದಾಗೋ ಹಾಗೆ ನಾವು ಮಾಡಿಕೊಂಡು ನಮ್ಮ ಸಂಸಾರ ಚೆನ್ನಾಗಿಟ್ಕೊಂಡು ನಾವು ಯಾಕೆ ಬದುಕಬಾರ್ದು ಅಲ್ವಾ?
ಜಾಲಿ ಫ್ಯಾಕ್ಟ್ರಿ ಸೇರ್ಬಿಟ್ಯಾ? ರೂಮ್ ಎಲ್ಲಿ ಮಾಡಿದೆ?
ರೂಮ್ ಯಾಕ್ರಿ, ನಮ್ಮ ಮನೆ ಇಲ್ವಾ?
ಓಹೋ, ಹಾ ಹೌದೌದು.
ನನ್ನ ತಂದೆಯಿಂದ ನಾನು ಎಷ್ಟೋ ಕಲ್ತಿದ್ದೀನಿ. ಸ್ವಾಭಿಮಾನದ ಬದುಕನ್ನು ಬದುಕಬೇಕು ಅನ್ನೋದನ್ನು ಕಲ್ತಿದ್ದೀನಿ. ಆದಷ್ಟು ಯಾರ ಮುಂದೆನೂ ಕೈ ಚಾಚದೆ, ಯಾರ ಮುಂದೆನೂ ಕೈ ಕಟ್ಟದೆ ಬದುಕಬೇಕು ಅನ್ನೋ ಆಸೆ ನನಗಿದೆ. ಅದು ಎಷ್ಟು ಸಾಧ್ಯವೋ ಅಸಾಧ್ಯವೋ ನನಗೆ ಗೊತ್ತಿಲ್ಲ, ಆದರೂ ಪ್ರಯತ್ನ ಪಡ್ತಾ ಇದ್ದೀನಿ. ದುಡಿದು ಬದುಕಬೇಕು ಅಂತ ಇಷ್ಟ. ಇನ್ಫ್ಯಾಕ್ಟ್ ನನ್ನ ಮನಸ್ಸಿಂದ ಆಳದಲ್ಲಿ, ಅಂತರಾಳದಲ್ಲಿ ಇರತಕ್ಕಂತಹ ಮಾತು ಹೇಳಬೇಕು ಅಂದರೆ, ನನ್ನ ಹೆಂಡತಿಯಿಂದನೂ ನಾನು ಸಹಾಯನ ಬಯಸಬಾರದು, ನನ್ನ ಮಗನಿಂದನೂ ಬಯಸಬಾರ್ದು, ನನ್ನ ಸೊಸೆಯಿಂದನೂ ಬಯಸಬಾರ್ದು. ಹಾಗೆ ನನ್ನ ಹೆಂಡತಿ ನನ್ನಿಂದ ಬಯಸಬಾರ್ದು, ನನ್ನ ಸೊಸೆ ನನ್ನಿಂದ ಬಯಸಬಾರ್ದು, ನನ್ನ ಮಗನೂ ನನ್ನಿಂದ ಬಯಸಬಾರ್ದು. ಆ ಥರ ಸಮೃದ್ಧಿ ಅಂತಂದರೆ ಏನು ಅಂದರೆ ಅಗತ್ಯ, ಅಗತ್ಯಕ್ಕೆ ತಕ್ಕಂತೆ ಅವಕಾಶ, ಅವಕಾಶ ದುಡಿಮೆ ಸಾಕಷ್ಟು ಇದ್ದಾಗ ನಮ್ಮ ಅಗತ್ಯತೆ. ಈಗ ಫಾರ್ ಎಕ್ಸಾಂಪಲ್, ನಾವು ಮಧ್ಯಮದ ವರ್ಗದವರು, ಏನೋ ನಾವು ಮಾಡ್ತಕ್ಕಂತಹ ಒಂದು ಕೆಲಸ ನಾಲ್ಕು ಜನಕ್ಕೆ ಪ್ರಚಾರ ಆಗಿರ್ಬೋದು, ಗೊತ್ತಿರ್ಬೋದು. ಎಷ್ಟೋ ಜನ ತಪ್ಪು ಕಲ್ಪನೆಗಳು ಮಾಡ್ಕೋತಾರೆ. ಏನಪ್ಪ ಈ ಮಾಧ್ಯಮದಲ್ಲಿ, ಈ ಟಿ ವಿಲಿ, ಆ ಇದರಲ್ಲಿ, ಎಲ್ಲ ಚಾನಲ್ಲಲ್ಲೂ ಇವರು ಅಂತ ಹಾಗನ್ಕೊಂಡು ಎಷ್ಟೋ ಜನ ನಮ್ಮನ್ನು ಬಹಳ ಆಗರ್ಭ ಶ್ರೀಮಂತರು ಅಂದ್ಕೊಂಡು ಎಲ್ಲ ತಪ್ಪು ತಿಳ್ಕೊತಾರೆ. ನಾವು ಮಧ್ಯಮದ ವರ್ಗದವರೇ. ನಿಮಗೆ ಇನ್ನೊಂದು ವಿಷಯ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಮ್ಮ ಮನೇಲಿ ನನ್ನ ಹೆಂಡತಿಗೆ ಒಬ್ಬರು ಸಹಾಯಕಳಾಗಿದೆ, ಕೆಲಸ ಮಾಡ್ತಾರೆ. ಅವ್ರ ಗಂಡನಿಗೆ ಕ್ಯಾನ್ಸರ್ ಆಗಿತ್ತು. ಕ್ಯಾನ್ಸರ್ ಆಗಿ ಈಗ ಹೋ ಆ ತತ್ರ ಒಂದು ವರ್ಷ ಅದರ ಹಿಂದೆ ತೀರ್ಕೊಂಬಿಟ್ರು ಅವರು. ಈಗ ಎರಡು ವರ್ಷದ ಕೆಳಗೆ ಕ್ಯಾನ್ಸರ್ ಅಂತ ಗೊತ್ತಾದಾಗ ಅವ್ರಿಗೆ ಆಪ್ರೇಷನ್ ಮಾಡಿಸ್ಬೇಕು ಅಂತಂದಾಗ ನಮ್ಮ ಡಾಕ್ಟ್ರು, ನನ್ನ ಒರಿಜಿನಲಾಗಿ ಎಲ್ಲರೂ ಕರೆಯೋದು ಹಳ ಹಳಬರು ರವಿ ಅಂತ, ರವಿನ ಕರ್ಕೊಂಡು ಹೋದರೆ ಕಿದ್ವಾಯಲ್ಲಿ ಯಾರು ಗುರ್ತು ಹಿಡಿದು ಏನಾರ ಮಾಡ್ತಾರೆ, ಹೆಲ್ಪ್ ಮಾಡ್ತಾರೆ, ಕರ್ಕೊಂಡೋಗಿ ಅವ್ರನ್ನ ಮನ್ಸು ಮಾಡಿದ್ರೆ ಆಗುತ್ತೆ ಅಂದರು. ಹಾಗೆ ನಾನು ಆಕೆನ ಕರ್ಕೊಂಡು ಹೋಗೋದು ನನ್ನ ಧರ್ಮ, ನನ್ನ ಕರ್ತವ್ಯ. ನನ್ನ ಹೆಂಡತಿಗೆ ಸಹಾಯಕಳಾಗಿದ್ದಾಳೆ. ಕರ್ಕೊಂಡು ಹೋದಾಗ ಯಾರೋ ಡೈರೆಕ್ಟ್ರು ರಾಮಚಂದ್ರ ಅಂತನೋ ಏನೋ ಇದ್ದರು. ನಮ್ಮ ಪೋಷಕ ಕಲಾವಿದರು ಪೈಕಿ ಒಂದಿಬ್ಬರು ಅಲ್ಲಿ ಕೆಲಸ ಮಾಡ್ತಿದ್ದವರು ಎಲ್ಲರ ಸಹಾಯನೂ ತಗೊಂಡು ಆಕೆಗೆ ಒಂದು ಅನುಕೂಲ ಮಾಡಿಕೊಡೋದಕ್ಕೆ, ಅವರ ಗಂಡನಿಗೆ ಅನುಕೂಲ ಮಾಡಿಕೊಡೋದಕ್ಕೆ ಏನು ಬೇಕೋ ಅದನ್ನು ವ್ಯವಸ್ಥೆ ಮಾಡಿದ್ದಾಯಿತು. ಆವತ್ತಿನ ಒಂದು ಸ್ಥಿತಿ ಹೇಗಿತ್ತು ಅಂದರೆ, ಅದೇನೋ ಒಂದು ಸ್ಕ್ಯಾನಿಂಗ್ ಅಂತೆ, ಪೆಟ್ ಸ್ಕ್ಯಾನ್ ಅಂತ, ಅದು ಮಾಡೋದಕ್ಕೂ ಆರು ತಿಂಗಳ ಟೈಮು. ಅಂದರೆ ಅಷ್ಟು ಕ್ಯೂ ಇರುತ್ತೆ, ಅಷ್ಟು ಜನ ಪೇಷಂಟ್ ಇರ್ತಾರೆ. ಆಪ್ರೇಷನ್ ಮಾಡೋಕ್ಕೆ ಏಳು ಎಂಟು ತಿಂಗಳೆಲ್ಲ ಆಗುತ್ತೆ ಹೀಗೆ ಅಂತ ಅನ್ನೋದೆಲ್ಲ ಕೇಳ್ಪಟ್ಟಿದ್ದು. ಇವರಿಗೆ ಕೇವಲ ಒಂದು ತಿಂಗಳಲ್ಲೇ ಎಲ್ಲ ಆಗೋಯ್ತು. ಅದಕ್ಕೆ ನಾನು ಅಂತ ಕ ಹೇಳ್ಕೊಳ್ಳಲ್ಲ, ಪರಮಾತ್ಮ ನಮ್ಮ ಮೂಲಕ ಮಾಡಿಸಿದ್ದಾನೆ, ಅದರಿಂದ ಅದನ್ನು ಅವನಿಗೆ ಅರ್ಪಿಸ್ಬೇಕು. ಆದರೆ ವ್ಯವಸ್ಥೆ ಪ್ರಕಾರ ನಾ ಹೇಳೋದಾಗಿದ್ರೆ, ಆತ ಬದುಕಿದ್ದಷ್ಟು ದಿವಸನೂ ಅವರು ಅಲ್ಲಿಗೆ ಕೀಮೋಥೆರಪಿ ಅದಕ್ಕೆ ಇದಕ್ಕೆ ಅಂತೆಲ್ಲ ಹೋಗ್ತಿದ್ರು. ಬಿ ಪಿ ಎಲ್ ಕಾರ್ಡ್ ಇತ್ತು ಅವ್ರಿಗೆಲ್ಲ ಫ್ರೀ, ಹೌದಲ್ವೇ? Below poverty line, below poverty ಲೈನಲ್ಲಿರೋರಿಗೆ ಎಲ್ಲ ಸೌಲಭ್ಯಗಳು ಸಿಗಲೇಬೇಕು. ಸರ್ಕಾರ ಮಾಡಿರೋದು ಬಹಳ ಸೂಕ್ತವಾದದ್ದೇ. ಆದರೆ ಅಕಸ್ಮಾತ್ ಏನಾದರೂ ಶಂಕರ್ ಅಶ್ವತ್ಗೆ ಏನಾರು ಹೆಚ್ಚು ಕಡಿಮೆ ಆಯಿತು ಅಂದರೆ ಅವ್ರಿಗೆ ಒಂದು ಇಪ್ಪತ್ತು ಮೂವತ್ತು ಲಕ್ಷ ಖರ್ಚಾಗಿರ್ಬೋದು. ಶಂಕರ್ ಅಶ್ವಥ್ ಅವ್ರನ್ನ ಬದುಕಿಸ್ಕೊಳಕ್ಕಾಗಲ್ಲ. ಯಾಕೆಂದ್ರೆ ನಾವು ಮಧ್ಯಮದ ವರ್ಗದವರು, ಬಿ ಪಿ ಎಲ್ ಕಾರ್ಡ್ ಇಲ್ಲ ನಮ್ಮ ಹತ್ರ, ಎ ಪಿ ಎಲ್ ಕಾರ್ಡು, ಯಾಕೆಂದ್ರೆ ನಮ್ಮ ಮನೇಲಿ ಗ್ಯಾಸ್ ಇದೆ, ನಮ್ದು ಯಾವುದೋ ಒಂದು ಕಾರ್ ಇಟ್ಕೊಂಡಿದ್ದೀವಿ, ಟ್ಯಾಕ್ಸಿ ಓಡಿಸ್ತಿದ್ದೀವಿ, ಅದು ಬೇರೆ ಪ್ರಶ್ನೆ. ಕಾರು ನಮ್ಮಪ್ಪ ಕಟ್ಟಿಟ್ಟಿದ್ದು ಮನೆ ಇದೆ, ನಾವು ಎಲ್ಲಿಗೂ ಸಲ್ಲಲ್ಲ.
ಅದಕ್ಕೆ ಬದುಕಿರೋ ಅಷ್ಟು ದಿವಸನೂ ದುಡಿಬೇಕು ಅಂತ ನಾವು ದುಡಿತಾ ಇದ್ದೀವಿ. ನಮಗೆ ಸೆಕ್ಯೂರಿಟಿ ಅನ್ನೋದೇ ಇಲ್ಲ. ಸುಮ್ಮನೆ ಹೇಳ್ಕೊಳಕ್ಕೆ ನಾವು ಫಿಲ್ಮ್ ಆ್ಯಕ್ಟರ್ಸ್ ಅಂತ ನಾನೇನು ಯಾರನ್ನೂ ಬೇಡ್ತಾ ಇಲ್ಲ, ನನಗೇನು ಸಹಾಯ ಮಾಡಿ ಅಂತ ಕೇಳ್ತಿಲ್ಲ. ನಮಗೆ ಗೊತ್ತಿರೋ ಕೆಲಸನ ನಾವು ಮಾಡಿಕೊಡೋದಕ್ಕೆ ಆ ಪರಮಾತ್ಮ ಅವಕಾಶ ಕೊಡಬೇಕು. ಯಾರೂ ನಮ್ಮನ್ನು ತುಳಿಯೋಕ್ಕಾಗಲ್ಲ. ನಾವೆಲ್ಲ ಹೇಳ್ತೀವಿ ಅವ್ರು ತುಳಿದು ಬಿಟ್ರು, ಇವ್ರು ಮಾಡಿದ್ರು, ರಾಜಕೀಯ ಮಾಡಿದ್ರು ಅಂತೆಲ್ಲ. ನಮ್ಮ ಹಣೆ ಬರಹ ಚೆನ್ನಾಗಿದ್ದರೆ ನಮ್ಮ ಶತ್ರುನೂ ಕರೆದು ಬಂದು ನಮ್ಮ ಕಾಲಿಗೆ ಬೀಳ್ತಾನೆ, ಬೇಕಾದ್ರೆ ನಮಗೂ ಚಾನ್ಸ್ ಕೊಡ್ತಾನೆ. ಆದ್ದರಿಂದ ನಮ್ಮ ಆತ್ಮವಿಶ್ವಾಸನ, ನಮ್ಮ ಆತ್ಮಸ್ಥೈರ್ಯವನ್ನು ನಾವಿಟ್ಟುಕೊಂಡು ನೀರು ಥರ ಇರ್ಬೇಕ್ರಿ. ಹೀಗೆ ಹೋಗೋಕ್ಕಾಗದೆ ಅಂದ್ರೆ ಹಾಗೆ ಹೋಗ್ಬೇಕು, ಈ ಪಾತ್ರೆಯಲ್ಲಿ ಹಾಕಿದ್ರೆ ಹಾಗಿರಬೇಕು, ಈ ಪಾತ್ರೆ ಕಷ್ಟ ಅನ್ನೋದು ಇದ್ದೇ ಇರುತ್ತೆ. ಕಷ್ಟನೇ ಕೊಡಬೇಡ ಅಂತ ನೀನು ಕೇಳ್ಕೊಂಡ್ರೆ ನಿಮ್ಮಂಥ ಮುಟ್ಟಾಳ್ರಿ ಇರಲ್ಲ. ಇದು ನಮ್ಮಪ್ಪ ನಮಗೆ ಹೇಳ್ಕೊಟ್ಟಿದ್ದು, ಸುಖಾನ ಬಯಸಬೇಡ, ದೇವರು ಯಾವತ್ತೂ ಸುಖ ಕೊಡಲ್ಲ. ಕೇಳಿಕೊಂಡ್ರೆ ಕಷ್ಟ ಸಹಿಷ್ಣತೆ ಕೇಳ್ಕೋ, ಕಷ್ಟನ ತಡ್ಕೊಳ್ಳೋ ಶಕ್ತಿ ಕೊಡು ಅಂತ ಕೇಳು. ನಿನಗೆ ಮೂರು ಹೊತ್ತು ತಿನ್ನಕ್ಕೆ ಬೇಕಾದ್ರೆ ಮೂರು ಹೊತ್ತು ಕೇಳಿದ್ರೆ ಕೊಡಲ್ಲ, ಎರಡು ಹೊತ್ತು ಕೇಳಿದ್ರೆ ಮೇಲೆ ಕೇಳಿದ್ ಮೇಲೆ ಕೆಳಗೆ ಅಳದು ಸುರಿದು ಮಾಡಿ ನಿಧಾನ ಮಾಡ್ತಾನೆ. ಒಂದೊತ್ತು ಕೇಳಿದ್ರೆ ಅಲ್ಲ ಇವನ ಮೂರೊತ್ತು ತಿನ್ನೋನು ಒಂದೊತ್ತು ಕೇಳ್ತಾನಲ್ಲ, ಕೊಟ್ಬಿಡೋಣ ಅಂತ ಬೇಕು ಕೊಡ್ತಾನೆ. ಹಾಗೆ ನೀನು ಆತ್ಮವಿಶ್ವಾಸದಿಂದ ನೀನು ಮಾಡೋ ಕೆಲಸನ ನಿಷ್ಠೆಯಿಂದ ಮಾಡಿ ಧರ್ಮವಾಗಿ ನೀನು ನಡ್ಕೊಂಡು ಫಲಾಫಲಗಳನ್ನ ಅವನಿಗೆ ಬಿಟ್ಬಿಡು. ಏನು ಕೊಡಬೇಕೋ ಏನು ಬಿಡಬೇಕೋ ಅವ್ನು ಮಾಡ್ತಾನೆ. ನಾನೇನು ಅಂದ್ಕೊಂಡಿದ್ದ ರಾಮಾಚಾರಿ ಅನ್ನೋ ಸೀರಿಯಲ್ ಸಿಕ್ಕತ್ತೆ ಅಂತ ನನಗೆ? ಇಲ್ಲ, ರಾಮಾಚಾರಿ ಸೀರಿಯಲ್ ಸಿಕ್ತು.
ಮನಸ್ಸಿನ ಸಮತೋಲನ ಸದಾ ಸಮನಾಗಿರಬೇಕು, ಅಚಲವಾಗಿರಬೇಕು.
ಯಾರಿಗಾರು ಗೊತ್ತಿತ್ತಾ ರಾಮಾಚಾರಿಲಿ ನನಗೆ ಇಷ್ಟೊಂದು ಹೆಸರು ಬರುತ್ತೆ ಅಂತ? ಅದು ಗೊತ್ತಿರಲಿಲ್ಲ. ನಾನು ಮಾಡಿದೆ ಅಂತ ನಾ ಏನು ಹೇಳಿಲ್ಲ, ಅವ್ರ ಅವಕಾಶ ಕೊಟ್ಟರು. ನಮ್ಮಪ್ಪ ಏನೋ ನನಗೆ ಆಶೀರ್ವಾದ ಮಾಡ್ದ, ನನ್ನ ತಲೆ ಒಳಗೆ ಏನೋ ಬಂತು, ಆ ಕ್ಷಣಕ್ಕೆ ಮಾಡಿದೆ. ಇವತ್ತಿಗೂ ನಾನು ಮಾಡಿದೆ ಅಂತ ನಾನು ಅನ್ನೋ ಆ ಭಾವನೆ ನನಗಿಲ್ಲ. ಎಲ್ಲ ಪರಮಾತ್ಮ ನಡೆಸ್ಕೊಂಡ. ಈ ಮನಸ್ಥಿತಿ ಇದ್ದಾಗಲೇ ನಿಮಗೆ ಸಹನೆ ಶಕ್ತಿಗಳು ಬರುತ್ತೆ. ನಿಮ್ಮ ಸುತ್ತಮುತ್ತಲಲ್ಲಿ ಏನೇ ಸಮಸ್ಯೆ ಬರಲಿ, ಯಾರೇ ನೋವು ಕೊಡಲಿ, ಎಲ್ಲ ತಡ್ಕೊಳ್ಳೋದು ಬರುತ್ತೆ. ಇಲ್ಲ ಅಂದರೆ ಒಳಗೆ ಚುಚ್ಚಿ ಚುಚ್ಚಿ ಅವ್ರ ಮೇಲೆ ಕಾರಿ ಇವ್ರ ಮೇಲೆ ಕಾರಿ ಊರ್ಕೊಂಡು ಊರ್ಕೊಂಡು ಇಲ್ಲಾರೋ ಕಾಯಿಲೆ ತಂದ್ಕೊಂಡು ನಮಗೆ ನಾವೇ ನರಳಬೇಕು. ಆದ್ದರಿಂದ ನಮ್ಮ ವಿಶ್ವಾಸ ನಾವು ಮಾಡೋ ಕೆಲಸದಲ್ಲಿ ಇದ್ದಾಗ ಪರಮಾತ್ಮ ನಮಗೆ ಯಾವಾಗ ಕೊಡಬೇಕು ಅಂತ ಅವನಿಗೆ ಗೊತ್ತಿದೆಯೋ ಕೊಟ್ಟೆ ಕೊಡ್ತಾನೆ. ಯಾರಿಗೆ ಗೊತ್ತಿತ್ತು ರೀ ಇನ್ನು ಪ್ರಪಂಚದಲ್ಲಿ ಈ ಥರದ್ದೆಲ್ಲ ಸೃಷ್ಟಿಯಾಗುತ್ತೆ ಅಂತ? ಇವತ್ತಿನ ದಿವಸ ನಾವು ಏನೇನೆಲ್ಲ ನೋಡ್ತಾ ಇದ್ದೀವಿ. ನಾವೇನೋ ಮಾತಾಡ್ಬಿಟ್ರೆ ಯಾವುದೋ ಒಂದು ಮಿಷನ್ ಕೇಳ್ಕೊಂಡು ಬರುತ್ತೆ. ನಮಗೇನು ಗೊತ್ತಿತ್ತ ಈ ಥರದ್ದೆಲ್ಲ? ಎಲ್ಲ ಪರಮಾತ್ಮ ಕೊಟ್ಟಿರೋದು. ಅವನು ಕೊಟ್ಟಿದ್ದನ್ನು ವಾಪಸ್ ಅವನಿಗೆ ಕೊಡಿ, ಎಲ್ಲ ಒಳ್ಳೇದಾಗತ್ತೆ.
ನೀವು ನನಗೆ ಮಿಡ್ಲ್ ಸ್ಕೂಲ್ ಇದ್ದಾಗ ಮಾತ್ರ ಮೇಷ್ಟ್ರು, ಈಗಲ್ಲ. ಅಯ್ಯೋ ಅವಿವೇಕಿ.
ಕೊನೆಗೆ ಉಳ್ಕೊಂಡ ಹೆಸರು ಎರಡೇ ಎರಡು, ಒಂದು ರಾಮಾಚಾರಿ, ಇನ್ನೊಂದು ಚಾಮಯ್ಯ.
ಅಚ್ಚಳಿಯದೆ ಕನ್ನಡಿಗರ ಎಲ್ಲರ ಮನದಲ್ಲೂ ಉಳಿದು ಬಿಡ್ತು. ಹೇಳದ್ನಲ್ಲ, ಎಷ್ಟೋ ಚಿತ್ರಗಳು ಪಾತ್ರಗಳು ಆ ರೀತಿ ಎಲ್ಲ ಬಂದುಬಿಡ್ತು. ಈಗ ಯಾರು ಚಿತ್ರೀಕರಣ ಮಾಡಬೇಕಾದ್ರೆ ಯಾವ್ದಾದ್ರು ಮೇಷ್ಟ್ರು ಕ ಪಾತ್ರಗಳು ಬರಿಬೇಕಾದ್ರೆ ಚಾಮಯ್ಯ ಮೇಷ್ಟ್ರು ಥರ ಥರ ಅಂತ ಹೇಳ್ತಾರೆ. ಆ ಲೆವೆಲ್ಗೆ ಹೋಯ್ತು. ಕೊನೆಗೆ ಅಶ್ವಥ್ ಅವರು ಬಹಳ ಬೇಡಿಕೆ ನಟ ಆಗೋಗ್ಬಿಟ್ರು. ನೀವು ನಂಬಲ್ಲ, ಅವರು ಬೆಂಗಳೂರಲ್ಲಿ ಶೂಟಿಂಗ್ ಅಟೆಂಡ್ ಮಾಡ್ತಿದ್ರು. ಅವಾಗ ಮಡ್ರಾಸಿಂದ ಬೆಂಗಳೂರಿಗೆಲ್ಲ ಶಿಫ್ಟ್ ಆಗಿತ್ತು. ಮೈಸೂರಿಗೆ ಬರ್ಬೇಕಾದ್ರೆ ತಿಂಗಳಿಗೆ ಒಂದು ಸಲ ಬರೋರು. ಹೋಟೆಲಲ್ಲಿರೋರು. ಬೆಂಗಳೂರಲ್ಲಿ Subedar Chatram road, Aparna theatre opposite Venus hotel ಅಂತ ಆ ಒಂದು ಹೋಟೆಲ್ ಈಗಲೂ ಇದೆ, ಹಳೆ ಹೋಟ್ಲು. ಅಲ್ಲಿ ಎಪ್ಪತ್ತ ಎಂಟು ಎಪ್ಪತ್ತೊಂಬತ್ತರವರೆಗೆ ಅಲ್ಲಿದ್ದರು. ತದನಂತರ ಆಮೇಲೆ ಆ ಕಡೆ ಆನಂದರಾವ್ ಸರ್ಕಲ್ ಕಾರ್ನಲ್ಲಿ ಗಣಪತಿ ದೇವಸ್ಥಾನದ ಹಿಂಭಾಗ ಹೋಟೆಲ್ ದ್ವಾರಕ, ಅಲ್ಲಿಂದ ಕಡೆವರೆಗೂ ಅಲ್ಲೇ ಇತ್ತು. ಅಂದರೆ ಉಳ್ಕೋತಿದ್ದು. ತಿಂಗಳಲ್ಲಿ ಒಂದು ದಿವಸ ಅಥವಾ ಎರಡು ದಿವಸ ಬಿಡುವು ಮಾಡಿಕೊಂಡು ಬರೋರು.
ಬಿಸಿ.
ಅಂದರೆ ಏನು ಅಂದರೆ, ನಾ ಹೇಳಿದೆ ಅವಾಗಲೇ ಹೇಳಿದ್ದೀನಿ, ಮುನ್ನೂರ ಅರವತ್ತೈದು ದಿವಸ ಯಾರು ಕೆಲಸ ಮಾಡೋಕ್ಕಾಗಲ್ಲ ಅಂತ. ಆದರೆ ಒಂದು ಮೂರು ನಾಲ್ಕು ದಿವಸ ಏನಾದ್ರು ಗ್ಯಾಪ್ ಇದ್ದರೆ ಓಡ ಹೋಗೋಕ್ಕೆ ಬರೋಕ್ಕೆ ಅವ್ರಿಗೆ ಮಧ್ಯದಲ್ಲಿ ಕಷ್ಟ ಆಗೋದು. ಮಧ್ಯದಲ್ಲಿ ಯಾವತ್ತೋ ಒಂದೊಂದು ದಿವಸ ಇರ್ತಿರ್ಲಿಲ್ಲ, ಒಂದೊಂದು ದಿವಸ ಇರ್ತಿತ್ತು. ಹೀಗೆ ಒಂದು ಅನ್ಕೊಳ್ಳಿ, ಒಂದು ಹದಿನೈದು ಇಪ್ಪತ್ತು ದಿವಸ ಕೆಲಸ ಇರೋದು ತಿಂಗಳಿಗೆ. ಆ ಹದಿನೈದು ಇಪ್ಪತ್ತು ದಿವಸದಲ್ಲಿ ಅವರು ಆ ಏಜ್ಗೆ ಅವರು ಒಂದು ಇದಕ್ಕೆ ಮನಸ್ಥಿತಿಗೆ ತುಂಬ ಓಡಾಡೋದು ಹೆಚ್ಚು ಕಮ್ಮಿ ಆಗತ್ತೆ ಅಂದ್ಬಿಟ್ಟು ಒಂದೊಂದು ದಿವಸ ಅಲ್ಲೇ ಉಳ್ಕೋತಿದ್ರು.
ಕೋಳಿ ಚಿನ್ನದ ಮೊಟ್ಟೆ ಇಡುತ್ತೆ ಅಂತ ಅದ್ರ ಹೊಟ್ಟೆನೆ ಕುಯ್ದು ನೋಡೋ ಜಾಣತನ ಇದು.
ಒಂದು ಹದಿನೈದು ಇಪ್ಪತ್ತು ದಿವಸ ಕೆಲಸ ಇದ್ರು ಬಾಕಿ ದಿವಸಗಳಲ್ಲಿ ಒಂದೊಂದು ದಿವಸ ಮಧ್ಯದಲ್ಲಿ ಗ್ಯಾಪ್ ಬಂದರೆ ಬಸ್ಸಲ್ಲಿ ಬರೋದು, ಟ್ರೈನಲ್ಲಿ ಹೋಗೋದು. ಯಾಕಂದರೆ ಸ್ವಂತ ವೆಹಿಕಲ್ ಇಟ್ಕೊಂಡಿರ್ಲಿಲ್ಲ ಅವರು, ಇಟ್ಕೊಳ್ಳೂ ಇಲ್ಲ. ಹಾಗಾಗಿ ಆಮೇಲೆ ಸುಮ್ಮನೆ ಖರ್ಚು, ಆ ಖರ್ಚು ಅಂತಂದ್ರೆ ನಾನು ಹೇಳೋದು ನಿರ್ಮಾಪಕಗಾಗಲಿ ತನಗಾಗಲಿ ಅದು ಖರ್ಚು ಖರ್ಚೆ ಅಂತ, ಹೊರೆ ಆಗಬಾರ್ದು ಯಾರಿಗೂ ಅಂತ. ನಮ್ಮಪ್ಪ ಖರ್ಚು ತನಗೇನಾಗ್ತಿತ್ತೋ ಅದು ಬಿಟ್ಟು ಒಂದು ಪೈಸೆ ಎಕ್ಸ್ಟ್ರಾ ತೊಗೋತಿರ್ಲಿಲ್ಲ. ಆ ಥರ ಇದ್ದಂಥ ಮನುಷ್ಯ, ತಾನು ಒಂದು ಏನೋ ಒಂದು ಲೆಕ್ಕಾಚಾರವಾಗಿ ಬದುಕ್ತಿದ್ದಂತಹ ಒಬ್ಬ ವ್ಯಕ್ತಿ ಅವನು. ಹೀಗಿದ್ದಾಗ ಮಧ್ಯದಲ್ಲಿ ಒಂದು ದಿವಸ ಎರಡು ದಿವಸ ಗ್ಯಾಪ್ ಸಿಕ್ಕಿದ್ರು ಬರ್ತಿರ್ಲಿಲ್ಲ, ಅಲ್ಲೇ ಹೋಟ್ಲಲ್ಲೇ ಉಳ್ಕೊಂಬಿಡೋರು. ಹಾಗಾಗಿ ತಿಂಗಳಿಗೆ ಒಂದು ಒಂದು ದಿವಸ ಎರಡು ದಿವಸ ಬಂದು ಮನೆದೇನೋ ಖರ್ಚು ವೆಚ್ಚ ಇರುತ್ತೆ, ಆ ಬ್ಯಾಂಕ್ ವ್ಯವಹಾರ ಇರುತ್ತೆ, ಆ ಥರ ಒಂದು ಮ್ಯಾಕ್ಸಿಮಮ್ ಮೂರು ದಿವಸ ಅಷ್ಟೇ ಆ ಮೊದಲೇ ವಾರದಲ್ಲಿ ಬಂದ್ಬಿಟ್ಟು ವಾಪಸ್ ಹೊರಟೋಗೋರು. ಆ ರೀತಿ ಬಹು ಬೇಡಿಕೆ ನಟ ಆಗಿದ್ರು. ಇದು ಎಲ್ಲಿ ಮಟ್ಟಕ್ಕೆ ಆಗೋಯ್ತು ಅಂತಂದರೆ ಕೊನೆಗೆ ಅಸೂಯೆ ಪಡೋ ಲೆವೆಲ್ಗೆ ಹೊಟ್ಟೋಯ್ತು. ಯಾರ್ಯಾರು ಇವ್ರನ್ನ ಹಾಕ್ಕೊಂಡು ಮುಂಚೆ ಎಲ್ಲ ಭಾಳ ಇಷ್ಟಪಟ್ಟು ಮಾಡ್ತಿದ್ರು ಅವ್ರುಗಳಿಂದನೇ ಅವರು ದೂರ ಆಗುವ ಹಾಗಾಗೋಯ್ತು. ಅವರೇ ದೂರ ಮಾಡ್ಬಿಟ್ರು. ನಾನು ಹೆಸರು ಹೇಳಲ್ಲ, ದಯವಿಟ್ಟು ಕ್ಷಮಿಸಿ. ಯಾಕೆಂದರೆ ಎಲ್ಲ ನಡೆದೋದಿದ್ದ ಕತೆ, ಅದರಲ್ಲಿ ಎಷ್ಟೋ ಜನ ಇಲ್ಲ, ಅವ್ರ ಬಗ್ಗೆ ಎಲ್ಲ ಈಗ ನಾವು ಹೇಳ್ತು ಅಂತಂದಾಗ ಒಂದು ವಿವಾದ ಸೃಷ್ಟಿಯಾಗುತ್ತೆ. ನಾವು ಅವರ ಮನೆಯವರುಗಳಿಗಾಗಲಿ ಇದೆಲ್ಲ ಉತ್ತರ ಕೊಡೋಕ್ಕಾಗಲ್ಲ ಅಂತಲ್ಲ, ಕೊಡ್ತೀನಿ, ಅದು ಬೇರೆ ಪ್ರಶ್ನೆ. ಬೇಕಾದಷ್ಟು ಉದಾಹರಣೆಗಳಿದೆ. ನಾನು ದೊಡ್ಡ ದೊಡ್ಡವ್ರ ಹತ್ರನೇ ಇದನ್ನೆಲ್ಲ ಪ್ರಶ್ನೆ ಮಾಡಿ ಹೀಗಾಯ್ತು ಅಂತ. ಒಟ್ಟಿನಲ್ಲಿ ತಿಳ್ಕೊಳ್ಳಿ, ಯಾರಿಂದ ಇವರು ಅಥವಾ ಇವ್ರನ್ನ ಕಂಡ್ರೆ ಯಾರು ಇಷ್ಟಪಡ್ತಿದ್ರು ಅವರೆಲ್ಲರೂ ಇವ್ರನ್ನ ದೂರ ಮಾಡೋ ಹಾಗಾಯ್ತು. ಅಶ್ವಥ್ ಅವ್ರಿಗೆ ಚಿತ್ರಗಳೇ ಇಲ್ಲದೆ ಇದ್ದಾಗ ಆಯಿತು. ಇದೇ ಮನೆ ಕಟ್ಟೆ ನೀವು ಬಹುಶಃ ಹೊರಗಡೆ ಬರ್ಬೇಕಾದ್ರೆ ನೋಡಿರ್ಬೋದು. ಆ ಕಟ್ಟೆ ಮೇಲೆ ಕೂತ್ಕೊಂಡು ಆ ಜೀವ ಮನದಾಳದ ಥರ ತನ್ನಲ್ಲೇ ತಾನು ಮಾತಾಡ್ಕೊಳ್ಳೋ ಹಾಗೆ, ಎರಡು ತಿಂಗಳಾಯಿತು ಬಣ್ಣನೇ ಹಚ್ಚಿಲ್ಲ, ಮೂರು ತಿಂಗಳಾಯಿತು ಬಣ್ಣನೇ ಹಚ್ಚಿಲ್ಲ. ನಮ್ಮಪ್ಪ ಆ ಥರ ಅಂದಾಗ ನಮ್ಗೆ ಅರ್ಥವಾಗ್ತಿರ್ಲಿಲ್ಲ, ಏನು ಯಾವುದೋ ಬರುತ್ತೆ ಮಾಡ್ತಾರೆ, ಇದಕ್ಕೇನು ಅದು ಹಾಗೆ. ನಾವುಗಳು ಬೇರೆಯವ್ರ ಥರ, ನಮ್ಮಪ್ಪ ಏನು ತುಂಬ ಸಂಪಾದನೆ ಮಾಡಿದ್ದಾರೆ ಅಂತ ನಾವು ತಿಳ್ಕೊತಿದ್ದು. ಇವರು ಬಂದ ಹತ್ತು ವರ್ಷ ಹದಿನೈದು ವರ್ಷದ ನಂತರ ಬಂದಂತಹ ಎಷ್ಟೋ ಜನ ಪೋಷಕ ನಟರು, ನಾನು ಹೇಳ್ತಿರೋದು ನಾಯಕ ನಟರಲ್ಲ, ಇವರು ಎಂಥ ಹತ್ತು ಹದಿನೈದು ಸಾವಿರ ರೂಪಾಯಿ ಜಾಸ್ತಿ ತಗೋತಿದ್ರಂತ ಆಗಿನ ಕಾಲದಲ್ಲಿ. ಇವರು ಅವರಲ್ಲಿ ಇಪ್ಪತ್ತೈದು ಭಾಗ ತಗೋತಿದ್ರಂತೆ. ಅಶ್ವಥ್ ಅವ್ರಿಗೆ ನಾನು ಹೇಳೋದಲ್ಲ, ಇಂಡಸ್ಟ್ರಿ ಹೇಳೋದು. ನನ್ನ ಮಾತು ಈಗೇನೋ ನಮ್ಮಪ್ಪನ ನಾವು ಹೊಗಳ್ತಿದ್ದೀನಿ, ಅದು ನಮ್ಮಪ್ಪನ ನಾವು ಹೊಗಳೋದು ಬೇಕಾಗಿಲ್ಲ, ನಾನು ಸ್ಮರಣೆ ಮಾಡೋದೇ ಸಾಕು. ಏನು ನಮ್ಮಪ್ಪನ ನಾನು ಹೊಗಳ್ತಿದ್ದೀನಿ ಅಂತ ನಾನು ಯಾಕೆ ಹೇಳ್ತಿಲ್ಲ ಅಂತಂದರೆ, ಅಶ್ವಥ್ ಅವ್ರಿಗೆ ರೀಪ್ಲೇಸ್ಮೆಂಟ್ ಇವತ್ತಿಗೂ ಇಲ್ಲ ಅಂತ ಹೇಳೋ ಇಂಡಸ್ಟ್ರಿಯವರಿದ್ದಾರೆ. ಅಶ್ವಥ್ ಲೆವೆಲ್ಗೆ ಆ್ಯಕ್ಟ್ ಮಾಡೋಂಥವರೇ ಇಲ್ಲ ಅಂತ ಹೇಳೋ ಜನ ಇದ್ದಾರೆ, ಬೇಡ ಅಭಿಮಾನಿಗಳಿದ್ದಾರೆ. ಅಶ್ವಥ್ ಅವರಂತಹ ಇನ್ನೊಬ್ಬ ನಟನ ನಾವು ನೋಡಲಿಲ್ಲ ಅಂತ, ಆ ವ್ಯಕ್ತಿತ್ವ ಆಗಲಿ ಅಥವಾ ಪಾತ್ರದ ಒಂದು ಪೋಷಣೆಗೆ ಒಂದು ನ್ಯಾಯ ಒದಗಿಸೋದಾರಾಗಲಿ, ಈ ಥರ ಇದ್ದ ವ್ಯಕ್ತಿಗೆ ಎಷ್ಟು ಬರಗಾಲ ಬಂದ್ಬಿಡ್ತು ಅಂತಂದರೆ ಮತ್ತೆ ಸಿಕ್ಕಾಕೊಂಬಿಟ್ಟ, ಜೀವನ ನಡೆಸೋದೇ ಕಟ್ಟಾಗೋಯ್ತು. ಇತ್ಲಾಗೆ ನಾವೆಲ್ಲ ಚಿಕ್ಕವರು, ದುಡಿಯೋಂಥವ್ರು ಇಲ್ಲ, ನೀವು ಏನು ಭಾರಿ ಆಸ್ತಿ ಮಾಡಿಟ್ಟಿಲ್ಲ.
ಈ ಭೂಮಿ ಬಣ್ಣದ ಬುಗುರಿ.
ಕಲಾಮಾಧ್ಯಮದ ಎಲ್ಲ ಎಪಿಸೋಡುಗಳು ನಿಮಗೆ ಸಿಗಬೇಕು ಅಂತಂದರೆ
Kalamadhyama YouTube ಚಾನೆಲ್ನ
ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ತಪ್ಪದೇ ಮಾಡಿ.
ಸ್ನೇಹಿತರೆ, ಕಲಾಮಾಧ್ಯಮದ ಎಲ್ಲ ಸಂದರ್ಶನಗಳನ್ನು ನೀವೀಗ ಓದಬಹುದು. W W W dot Kalamadhyama dot com ಈ ವೆಬ್ಸೈಟ್ಗೆ ವಿಸಿಟ್ ಮಾಡಿ ಇಂಟರ್ವ್ಯೂಗಳನ್ನು ಓದಿ. ಓದುವ ಸಂಸ್ಕೃತಿ ಹೆಚ್ಚಾಗಲಿ. ಧನ್ಯವಾದ.